ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಮೌನ ತೊಟ್ಟು ಮರೆತನಲ್ಲೇ ಎಲ್ಲೇ ಇರಲಿ ಸೌಖ್ಯದಿ ಅನ್ನುವ ಕವಿತೆ. ಮೌನ ತೊಟ್ಟು ಮರೆತನಲ್ಲೇ ಎಲ್ಲೇ ಇರಲಿ ಸೌಖ್ಯದಿ, ಯಾನವ್ಯಾವುದೇನೇ ಇರಲಿ ಶುಭವೇ ಸುಖ ಸಮೃದ್ಧಿ, ಧ್ಯಾನವೆಲ್ಲೋ ದಾರಿ ಮರೆಸಿಯೂ ದಕ್ಕಲಿ ನೆಮ್ಮದಿ. ಮೌನ ತೊಟ್ಟು ಮರೆತನಲ್ಲೇ ಎಲ್ಲೇ ಇರಲಿ ಸೌಖ್ಯದಿ, ಯಾನವ್ಯಾವುದೇನೇ ಇರಲಿ ಶುಭವೇ ಸುಖ ಸಮೃದ್ಧಿ, ಧ್ಯಾನವೆಲ್ಲೋ ದಾರಿ ಮರೆಸಿಯೂ ದಕ್ಕಲಿ ನೆಮ್ಮದಿ, ದಾರಿ ಮರೆಸಿ ದಕ್ಕಲಿ ನೆಮ್ಮದಿ. ಅಡಿಯ ನಿಡುವೆಡೆ ಹೂವು ಚೆಲ್ಲಿ ಸ್ವಾಗತ ಪ್ರೇಮದಿ, ಗಡಿಯೊಳಗೆ ಸುತ್ತು ಬಳಸ ಗುರಿ ತಲುಪಲಿ ವೇಗದಿ, ಕಡಿದು ಹೊಗೆದರೂ ಭಾವ ಸಾಯದಿರಲಿ ಸ್ನೇಹದಿ. ಅಡಿಯ ನಿಡುವೆಡೆ ಹೂವು ಚೆಲ್ಲಿ ಸ್ವಾಗತ ಪ್ರೇಮದಿ, ಗಡಿಯೊಳಗೆ ಸುತ್ತು ಬಳಸ ಗುರಿ ತಲುಪಲಿ ವೇಗದಿ, ಕಡಿದು ಹೊಗೆದರೂ ಭಾವ ಸಾಯದಿರಲಿ ಸ್ನೇಹದಿ. ಮೌನ ತೊಟ್ಟು ಮರೆತನಲ್ಲೇ ಎಲ್ಲೇ ಇರಲಿ ಸೌಖ್ಯದಿ, ಯಾನವ್ಯಾವುದೇನೇ ಇರಲಿ ಶುಭವೇ ಸುಖ ಸಮೃದ್ಧಿ, ಧ್ಯಾನವೆಲ್ಲೋ ದಾರಿ ಮರೆಸಿಯೂ ದಕ್ಕಲಿ ನೆಮ್ಮದಿ. ನಂಬಿಸಿತೆ ನೋಟ ಒಂದೇ ಹಂಬಲಿಸುವ ಭಾವದಿ, ಗಂಭೀರತೆ ತೊಟ್ಟರೀನ ಚೆನ್ನ ಚೆಲುವೆ ತುಟಿ ಬಿಗಿದಿ ಬೀಗದಿ, ತುಂಬಿ ತುಳುಕಿ ತೇಲಿಸದೆ ಮುಳುಗಿಸಿತೇಗೆ ಈ ಕ್ಷಣದಿ. ನಂಬಿಸಿತೆ ನೋಟವೊಂದೇ ಹಂಬಲಿಸುವ ಭಾವದಿ, ಗಂಭೀರತೆ ತೊಟ್ಟರೀನ ಚೆನ್ನ ಚೆಲುವೆ ತುಟಿ ಬೀಗದಿ, ತುಂಬಿ ತುಳುಕಿ ತುಳಿಸದೆ ತೇಲಿಸದೆ ಮುಳುಗಿಸೀತೆ ಈ ಕ್ಷಣದಿ, ಮುಳುಗಿಸೀತೇಗೆ ಈ ಕ್ಷಣದಿ. ಮೌನ ತೊಟ್ಟು ಮರೆತನಲ್ಲೇ ಎಲ್ಲೇ ಇರಲಿ ಸೌಖ್ಯದಿ, ಯಾನವ್ಯಾವುದೇನೇ ಇರಲಿ ಶುಭವೇ ಸುಖ ಸಮೃದ್ಧಿ, ಧ್ಯಾನವೆಲ್ಲೋ ದಾರಿ ಮರೆಸಿಯೂ ದಕ್ಕಲಿ ನೆಮ್ಮದಿ, ದಕ್ಕಿ ನೆಮ್ಮದಿ. ಕರಗಿತೆಲ್ಲ ಕನಸಿನಂತೆ ಒಲವ ಗೋಪುರ ಪದತಲದಿ, ತರಗುಟ್ಟು ವೆದೆಯ ನೋವು ಸಹಿಸೆ ನಕ್ಕೆನೇ ಮನದಿ, ಪರಹಿತ ಹೇಗೆ ಭ್ರಮೆಯ ಹಾಗೆ ನಟನೆ ಸೋಜಿಗದಿ. ಕರಗಿತೆಲ್ಲ ಕನಸಿನಂತೆ ಒಲವ ಗೋಪುರ ಪದತಲದಿ, ತರಗುಟ್ಟು ವೆದೆಯ ನೋವು ಸಹಿಸಿ ನಕ್ಕೆನೇ ಮನದಿ, ಪರಹಿತ ಹೇಗೆ ಹೀಗೆ ಭ್ರಮೆಯ ಹಾಗೆ ನಟನೆ ಸೋಜಿಗದಿ. ಮೌನ ತೊಟ್ಟು ಮರೆತನಲ್ಲೆ ಎಲ್ಲೇ ಇರಲಿ ಸೌಖ್ಯದಿ, ಯಾನವ್ಯಾವುದೇನೇ ಇರಲಿ ಶುಭವೇ ಸುಖ ಸಮೃದ್ಧಿ, ಧ್ಯಾನವೆಲ್ಲೋ ದಾರಿ ಮರೆಸಿಯೂ ದಕ್ಕಲಿ ನೆಮ್ಮದಿ, ದಕ್ಕಿ ಮರಸಲಿ ನಮ್ ನಕ್ಕಿ ಮರಸಲಿ ನೆಮ್ಮದಿ.
ಇದ್ದರೂನು ಕಷ್ಟ ನಷ್ಟ ಇರಲಿ ನನ್ನೊಬ್ಬಗೆ ಒಳಗುದಿ, ಕದ್ದ ಹೃದಯ ಹೃದಯವಹುದೇ ದಕ್ಕಲಿಲ್ಲವಲ್ಲ ಯಾವ ಸೆಳೆತದಿ, ಗೆದ್ದ ಮೇಲೂ ಸೋಲ ನುಣಿಸಿ ಕೈ ಬೀಸಿ ನಿರ್ಭಾವದಿ. ಇದ್ದರೂನು ಕಷ್ಟ ನಷ್ಟ ಇರಲಿ ನನ್ನೊಬ್ಬಗೆ ಒಳಗುದಿ, ಕದ್ದ ಹೃದಯವದೇ ದಕ್ಕಲಿಲ್ಲವಲ್ಲ ಯಾವ ಸೆಳೆತದಿ, ಗೆದ್ದ ಮೇಲೂ ಸೋಲ ನುಣಿಸಿ ಕೈ ಬೀಸಿ ನಿರ್ಭಾವದಿ. ನಿರ್ಭಾವದಿ ಮೌನತೊಟ್ಟು ಮರೆತ ನಲ್ಲೆ ಎಲ್ಲೇ ಇರಲಿ ಸೌಖ್ಯದಿ, ಯಾನವ್ಯಾವುದೇನೇ ಇರಲಿ ಶುಭವೇ ಸುಖ ಸಮೃದ್ಧಿ, ಧ್ಯಾನವೆಲ್ಲೋ ದಾರಿ ಮರೆಸಿಯೂ ದಕ್ಕಲಿ ನೆಮ್ಮದಿ, ದಕ್ಕಲಿ ನೆಮ್ಮದಿ. ಲೆಕ್ಕವಿಹುದೇ ಪ್ರೀತಿಯಲ್ಲಿ ಕೂಡಿ ಕಳೆದು ದ್ರೋಹದಿ, ಪಕ್ಕವಿದ್ದರೊಂದು ಲಕ್ಷ ಕವಿ ಹೇಳಿದ ನಿಜ ಪ್ರೇಮದಿ, ಸಿಕ್ಕು ಸಿಗ ದಕ್ಕರೆ ಸೊಗ ತಪ್ಪಿದರೇನ ಲೆಕ್ಕಾಚಾರದಿ. ಲೆಕ್ಕವಿಹುದೇ ಪ್ರೀತಿಯಲ್ಲಿ ಕೂಡಿ ಕಳೆದು ದ್ರೋಹದಿ, ಪಕ್ಕವಿದ್ದರೊಂದು ಲಕ್ಷ ಕವಿ ಹೇಳಿದ ನಿಜ ಪ್ರೇಮದಿ, ಸಿಕ್ಕು ಸಿಗದಕ್ಕರೆಯ ಸೊಗ ತಪ್ಪಿದರೇನ ಲೆಕ್ಕಾಚಾರದಿ, ತಪ್ಪಿದರೇನ ಲೆಕ್ಕಾಚಾರದಿ. ಮೌನತೊಟ್ಟು ಮರೆತ ನಲ್ಲೆ ಎಲ್ಲೇ ಇರಲಿ ಸೌಖ್ಯದಿ, ಯಾನವ್ಯಾವುದೇನೇ ಇರಲಿ ಶುಭವೇ ಸುಖ ಸಮೃದ್ಧಿ, ಧ್ಯಾನವೆಲ್ಲೋ ದಾರಿ ಮರೆಸಿಯೂ ದಕ್ಕಲಿ ನೆಮ್ಮದಿ. ನಮಸ್ಕಾರ.